ಅಡರಕಟ್ಟಿ ಗ್ರಾಮ ದೇವತೆಗೆ ಉಡಿ ತುಂಬುವ ಕಾರ್ಯಕ್ರಮ ಶ್ರದ್ಧಾ ಭಕ್ತಿಯಿಂದ ಜರುಗಿತು. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಅಡರಕಟ್ಟಿ ಗ್ರಾಮದ ಗ್ರಾಮ ದೇವತೆಗೆ ಮಾಘ ಮಾಸದ ವಸಂತ ಪಂಚಮಿ ದಿನವಾದ ಇಂದು ಬೆಳಗ್ಗೆ ಗ್ರಾಮ ದೇವತೆಯನ್ನು ಹೂವಿನಿಂದ ಅಲಂಕರಿಸಿ ವಿಶೇಷ ಅಭಿಷೇಕದೊಂದಿಗೆ ಶ್ರದ್ಧಾ ಭಕ್ತಿಯಿಂದ ಉಡಿ ತುಂಬುವ ಕಾರ್ಯಕ್ರಮ ಜರುಗಿತು. ಗ್ರಾಮ ದೇವತೆಗೆ ಉಡಿ ತುಂಬುವ ಪೂಜಾ ಕಾರ್ಯಕ್ರಮದಲ್ಲಿ ಮಹಿಳೆಯರು ಶ್ರದ್ಧಾ ಭಕ್ತಿಯಿಂದ ಪಾಲ್ಗೊಂಡು ಗ್ರಾಮದೇವಿಯ ಕೃಪಾಶೀರ್ವಾದಕ್ಕೆ ಪಾತ್ರರಾದರು. ಈ ಸಮಯದಲ್ಲಿ ಮಾತನಾಡಿದ ಅಡರಕಟ್ಟಿ ಗ್ರಾಮದ ಯುವಕ ಮಾಂತೇಶ್ ಅಂಗಡಿ ಅವರು, ಸಾಕ್ಷಾತ್ ಜಗನ್ಮಾತೆ ಕಾಳಿದೇವಿಯ ಸ್ವರೂಪಿಯಾದ ಗ್ರಾಮದ ಗ್ರಾಮ ದೇವತೆಗೆ ಮಾಘ ಮಾಸದ ವಸಂತ ಪಂಚಮಿ ದಿನವಾದ ಇಂದು ಗ್ರಾಮದ ಎಲ್ಲ ಮಹಿಳೆಯರು ಸೇರಿ ಗ್ರಾಮ ದೇವತೆಗೆ ವಿಶೇಷ ಉಡಿ ತುಂಬುವ ಕಾರ್ಯಕ್ರಮ ನಡೆಸಿಕೊಂಡು ಬರುತ್ತಿರುವುದು ತುಂಬಾ ಸಂತೋಷದ ವಿಷಯವಾಗಿದೆ ಎಂದರು. ಗ್ರಾಮ ದೇವತೆಗೆ ಉಡಿ ತುಂಬುವ ಕಾರ್ಯಕ್ರಮದ ಅಂಗವಾಗಿ ಗ್ರಾಮದಲ್ಲಿ ಮಹಾಪ್ರಸಾದ ಸಹ ನಡೆಯಿತು. ಪೂಜಾ ಕಾರ್ಯಕ್ರಮದಲ್ಲಿ ಗ್ರಾಮದ ಮಹಿಳೆಯರು, ಯುವಕರು, ಮುದ್ದು ಮಕ್ಕಳು ಪಾಲ್ಗೊಂಡಿದ್ದರು.
ನಮಃ. ಓಂ ದುರ್ಗಾಯೇ ನಮಃ. ಓಂ ಕೌಮಾರೇ ನಮಃ. ಓಂ ದುರ್ಗಾಯೇ ನಮಃ. ಓಂ ರಂಜನೆ ನಮಃ. ಓಂ ದುರ್ಗಾಯೇ ನಮಃ. ಓಂ ರಾಗಿಣೇ ನಮಃ. ಓಂ ದುರ್ಗಾಯೇ ನಮಃ. ಓಂ ಶುಕ್ಲಾಯೇ ನಮಃ.
ಏ ಬೇಷಂಗ್ ಬರ್ಕೊಡ ಬೆಳಗ. ಏ ಬೇಷಂಗ್ ತಡದ್ ಹಿಡ್ಕೊ, ಹಂಗ ಅವಸರ ಮಾಡ್ಬೇಡ.
ಓಂ ಶುಕ್ರವೇ ನಮಃ. ಓಂ ಕಾ ಓಂ ಕಾಮ್ಯಾಯ ನಮಃ. ಓಂ ಸಂಧ್ಯಾಯ ನಮಃ. ಓಂ ಸಾಕ್ಷಿಣೇ ನಮಃ. ಓಂ ಬಿಂದೇ ನಮಃ.
ಬರ್ರಿ ಬರ್ರಿ, ಒಳ ಒಳ ಬರ್ರಿ ನೀವು.
ಓಂ ಭಾರ್ಗವೇ ನಮಃ.
ಹಾಂ ರೀ.
ಓಂ ವಾರುಣೇ ನಮಃ.
ನೀವು ನಿಮ್ಮ ತಾಯಿ ಹಣ ನೀನ ಏನ್ ನಿಮ್ಮ ಬೀಳು ಬಕ್ಕೋರಿ.
ಓಂ ವಿದ್ಯಾಯೇ ನಮಃ. ಓಂ ಕಲಾಯೇ ನಮಃ.